సార్ ఇం ఆయుక్త దినేష్ కుమార్ అమలత్తు సర్కార్ అమలత్తి ఆరోపణ ఇబ్బు ఆయుక్త మేర ఆరోపేష్ ఇన్న ఆరోపణ ಸಂದೇಶ್ ಮುಡಾದಲ್ಲಿ ಫಿಫ್ಟಿ 5050 ಅವರು ದುರುಪಯೋಗ ಮಾಡಿದರೆ ಕಾನೂನುಬಾಹಿರವಾಗಿ ಮಾಡಿದರೆ ಅಂತ ಹೇಳಿ ನಗರಾಭಿವೃದ್ಧಿ ಇಲಾಖೆ ಸಮರತ್ತು ಮಾಡಿದ್ದಾರೆ ಕೇಳಪ್ಪ ಇಲ್ಲಿ ಕಮಿಷನ್ ಅಪಾಯಿಂಟ್ ಅವರು ಏನು ವರದಿ ಕೊಡ್ತಾರ ಅದ್ರ ಮೇಲೆ ಗತೇಶ ಅವರು ಮಡ್ಲಿ ನಾರು ದಿನೇಶ್ ಅವರು ಅದ್ರ ಮೇಲೆ ಕ್ರಮ ತಗೊಳ್ಳಿ

ಯಾವ್ದ ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ಸ್ ಕೇಳಿ ಅಂತ ಗೊತ್ತಿಲ್ಲ